ಈ ನಮ್ಮ ರಾಜ್ಯ ಬಿಜೆಪಿಗರಿಗೆ ಒಂದು ಸ್ಫೂರ್ತಿದಾಯಕ ಕಥೆಯನ್ನ ಹೇಳಲೇಬೇಕು ಅಂತ ತುಂಬಾ ತುಂಬಾ ಇಷ್ಟವಾಗ್ತಾ ಇದೆ ಕಣ್ರಿ. ಅದೊಂದು ಸಾಮ್ರಾಜ್ಯವಿರುತ್ತೆ. ಆ ಸಾಮ್ರಾಜ್ಯದ ಹೆಸರು ಕರ್ನಾಟಕ ಅಂತ. ಆ ಕರ್ನಾಟಕ ಸಾಮ್ರಾಜ್ಯಕ್ಕೆ ಒಬ್ಬ ರಾಜನಿರ್ತಾನೆ. ಆ ರಾಜನ ಬಳಿ ಅನೇಕ ಆನೆಗಳು, ಕುದುರೆಗಳು, ಒಂಟೆಗಳು ಎಲ್ಲವೂ ಸಹ ಇರುತ್ತೆ. ಅನೇಕ ಆನೆಗಳು, ಒಂಟೆಗಳು, ಕುದುರೆಗಳು ಎಲ್ಲವೂ ಸಹ ಇದ್ರೂ ಆ ರಾಜ ಮಾತ್ರ ಒಂದೇ ಒಂದು ಆನೆಯನ್ನ ಮಾತ್ರ ತುಂಬಾ ತುಂಬಾ ಇಷ್ಟವನ್ನ ಪಡ್ತಾ ಇರ್ತಾನೆ. ಆ ಆನೆಯನ್ನ ತನ್ನ ಅದೃಷ್ಟದ ಆನೆ ಅಂತ ತಿಳ್ಕೊಂಡಿರ್ತಾನೆ. ಆ ರಾಜ ಪ್ರತಿ ಬಾರಿ ಯುದ್ಧಕ್ಕೆ ಹೋದಾಗ್ಲೂ ತನ್ನ ಅದೃಷ್ಟದ ಆನೆಯನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾನೆ, ಯುದ್ಧವನ್ನ ಗೆದ್ದು ಬರ್ತಾ ಇರ್ತಾನೆ. ವರ್ಷಗಳು ಕಳೆಯುತ್ತೆ. ವರ್ಷಗಳು ಕಳೀತಿದ್ದ ಹಾಗೆ ಆ ಆನೆಗೂ ವಯಸ್ಸಾಗುತ್ತೆ. ಅದನ್ನ ತಿಳಿದಂತಹ ರಾಜ, ಪಾಪ ಇನ್ ಮುಂದೆ ಆನೆಗೆ ತೊಂದರೆ ಕೊಡೋದು ಬೇಡ, ಆನೆಗೂ ತುಂಬಾ ತುಂಬಾ ವಯಸ್ಸಾಗಿದೆ, ಇನ್ ಮುಂದೆ ತೊಂದರೆ ಕೊಡೋದು ಬೇಡ ಅಂತ ತಿಳಿದಂತಹ ರಾಜ ತನ್ನದೇ ಸಾಮ್ರಾಜ್ಯದಲ್ಲಿರುವಂತಹ ಆನೆ ಬಿಡಾರದಲ್ಲಿ ಆ ಆನೆಯನ್ನ ಬಿಟ್ಬಿಡ್ತಾನೆ. ಅದೊಂದು ದಿನ ಆನೆ ನದಿಯ ಬಳಿಗೆ ನೀರು ಕುಡಿಯೋದಕ್ಕೆ ಹೋಗುತ್ತೆ. ನೀರು ಕುಡಿಯೋದಕ್ಕೆ ಹೋದಂತಹ ಆನೆ ನದಿಯ ಬಳಿ ಇರುವಂತಹ ಕೆಸರಿನಲ್ಲಿ ಆನೆ ಸಿಗಾಕೊಂಡ್ಬಿಡುತ್ತೆ. ಆನೆ ಕೆಸರಿನಲ್ಲಿ ಸಿಗಾಕೊಂಡಿರೋ ವಿಷಯ ರಾಜನಿಗೆ ತಿಳಿಯುತ್ತೆ. ರಾಜ ನದಿಯ ಬಳಿಗೆ ಬರ್ತಾನೆ. ನದಿ ಬಳಿಗೆ ಬಂದು ತನ್ನ ಸೈನಿಕರನ್ನೆಲ್ಲ ಕರೆಸಿ ಎಷ್ಟೇ ಎಷ್ಟೇ ಪ್ರಯತ್ನವನ್ನ ಮಾಡಿದ್ರು ಆನೆಯನ್ನ ಮೇಲೆತ್ತೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಆನೆ ಕುದುರೆಗಳನ್ನ ಕರೆಸಿ ಹಗ್ಗವನ್ನ ಹಾಕಿ ಕುದುರೆಗಳಿಂದೆಲ್ಲ ಇಳಿಸ್ತಾನೆ. ಆನೆಗಳನ್ನು ಕರೆಸಿ ಹಗ್ಗವನ್ನ ಹಾಕಿ ಇಳಿಸ್ತಾನೆ. ಏನೇ ಪ್ರಯತ್ನವನ್ನ ಮಾಡಿದ್ರು, ಎಷ್ಟೇ ಪ್ರಯತ್ನವನ್ನ ಮಾಡಿದ್ರು ಆನೆಯನ್ನ ಮೇಲೆತ್ತೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ರಾಜ ಚಿಂತೆಗೊಳಗಾಗ್ಬಿಡ್ತಾನೆ. ಏನಪ್ಪ, ನನ್ನ ಅದೃಷ್ಟದ ಆನೆ ಈ ರೀತಿಯಾಗೋಯ್ತು, ನನ್ನ ಅದೃಷ್ಟದ ಆನೆಯನ್ನ ನಾನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ವಲ್ಲ, ಏನಾದ್ರೂ ಮಾಡ್ಲೇಬೇಕಲ್ಲ ಅಂತ ತುಂಬಾ ತುಂಬಾ ಯೋಚನೆಯನ್ನ ಮಾಡ್ತಿದ್ದಂತಹ ರಾಜ ತನ್ನ ಮಂತ್ರಿಯನ್ನ ನೆನಪಿಸ್ಕೊಳ್ತಾನೆ. ತನ್ನ ಮಂತ್ರಿಯನ್ನ ನೆನಪಿಸ್ಕೊಂಡು ತನ್ನ ಸೈನಿಕರಿಗೆ ಹೇಳಿ ಮಂತ್ರಿಯನ್ನ ಕರೆಸ್ತಾನೆ. ಮಂತ್ರಿಗೆ ಹೇಳ್ತಾನೆ, ಮಂತ್ರಿಗಳೇ, ನೀವೇನು ಮಾಡ್ತೀರೋ ಏನೋ ಗೊತ್ತಿಲ್ಲ, ನನ್ನ ಅದೃಷ್ಟದ ಸಂಕೇತವಾಗಿರುವಂತಹ ನನ್ನ ಆನೆಯನ್ನ ನೀವು ಮೇಲೆ ಕರಲಿ ಅಂದ್ರೆ ಮೇಲೆ ಎತ್ತಲೇಬೇಕು, ಏನ್ ಮಾಡ್ತೀರೇನೋ ಗೊತ್ತಿಲ್ಲ, ನೀವು ಮೇಲೆ ಎತ್ತಲೇಬೇಕು ಅಂತ ಅಂದ್ಬಿಟ್ಟು ರಾಜ ಹೇಳ್ತಾನೆ. ಮಂತ್ರಿ ಒಂದು ಸ್ವಲ್ಪ ಹೊತ್ತು ಯೋಚನೆಯನ್ನ ಮಾಡ್ತಾನೆ. ಯೋಚನೆಯನ್ನ ಮಾಡಿ ಅಲ್ಲಿದ್ದಂತಹ ಸೈನಿಕರಿಗೆ ಹೇಳ್ತಾನೆ, ಸೈನಿಕರೇ, ಹೋಗಿ ಯುದ್ಧಕ್ಕೆ ಮೊಳಗುವ ಮೊಳಗಿಸುವಂತಹ ಕಹಳೆಯನ್ನು ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾನೆ. ಸೈನಿಕರು ತೆಗೆ ಹೋಗ್ಬಿಟ್ಟು ಯುದ್ಧಕ್ಕೆ ಮೊಳಗಿಸುವಂತಹ ಕಹಳೆಯನ್ನ ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದಾಗ ಮಂತ್ರಿ ಹೇಳ್ತಾನೆ ಸೈನಿಕರಿಗೆ, ಸೈನಿಕರೇ, ಜೋರಾಗಿ ಯುದ್ಧ ಕಹಳೆಯನ್ನ ಅಂದ್ರೆ ಯುದ್ಧ ಕಹಳೆಯ ಶಬ್ದವನ್ನ, ಅಂದ್ರೆ ಆ ಧ್ವನಿ ಅಂತ ಏನ್ ಹೇಳ್ತೀವಿ ಅಥವಾ ದನಿ ಅಂತ ಏನ್ ಹೇಳ್ತೀವಿ, ಆ ಕಹಳೆಯನ್ನ ಜೋರಾಗಿ ಮೊಳಗಿಸಿ ಅಂತ ಹೇಳ್ತಾನೆ. ಸೈನಿಕರು ಎಲ್ಲ ಒಟ್ಟಿಗೆ ನಿಂತ್ಕೊಂಡು ಯುದ್ಧಕ್ಕೆ ಯಾವ ರೀತಿಯಾಗಿ ಕಹಳೆಯನ್ನ ಘೋಷಣೆಯನ್ನ ಕೂಗ್ತಾರೋ, ಯಾವ ರೀತಿ ಕಹಳೆಯನ್ನ ಮೊಳಗಿಸ್ತಾರೋ ಆ ರೀತಿಯಾಗಿ ಯುದ್ಧ ಘೋಷಣೆಯೊಂದಿಗೆ ಜೋರಾಗಿ ಕಹಳೆಯನ್ನ ಊದ್ತಾರೆ. ಇದನ್ನ ಕೇಳಿಸಿಕೊಂಡಂತಹ ಆನೆ ತನ್ನ ಕಣ್ಣುಗಳನ್ನ, ಎರಡು ಕಣ್ಣುಗಳನ್ನ ಕೆಂಪಗೆ ಮಾಡಿಕೊಂಡು, ತನ್ನ ಎರಡು ಕಿವಿಗಳನ್ನ ನಿಮಿರಿಸ್ಕೊಂಡು ಒಮ್ಮೆಲೆನೆ ತನ್ನ ದೇಹದಲ್ಲಿರುವಂತಹ ಎಲ್ಲ ಶಕ್ತಿಯನ್ನ ಒಟ್ಟಿಗೆ ಹಾಕಿ ಆ ಏನು ಕೆಸರಿನಲ್ಲಿ ಸಿಗಾಕೊಂಡಿರುತ್ತೆ ಆ ಕೆಸರಿನಿಂದ ಒಂದೇ ಬಾರಿಗೆ ಎದ್ದು ಮೇಲ್ಗಡೆ ಬಂದ್ಬಿಡುತ್ತೆ. ರಾಜನಿಗೆ ಆಶ್ಚರ್ಯ, ಏನಿದು, ನಾವೆಷ್ಟೇ ಪ್ರಯತ್ನವನ್ನ ಮಾಡಿದ್ರು ಆನೆಯನ್ನ ಮೇಲೆತ್ತೋದಕ್ಕೆ ಸಾಧ್ಯವಾಗಲಿಲ್ಲ, ಮಂತ್ರಿಗಳು ಒಂದೇ ಬಾರಿಗೆ ತನ್ನ ಬುದ್ಧಿವಂತಿಕೆಯಿಂದ ಮೇಲೆತ್ಬಿಟ್ರಲ್ಲ, ಏ ಮಂತ್ರಿಗಳೇ, ನೀವು ತುಂಬಾ ತುಂಬಾ ಅದ್ಭುತವಾದಂತಹ ಜ್ಞಾನವನ್ನ ಹೊಂದಿದ್ದೀರಾ, ಹಾಗೆ ಹೀಗೆ ಅಂತ ಮಂತ್ರಿಗಳನ್ನ ಹೊಗಳ್ತಾನೆ ಇರ್ತಾನೆ ರಾಜ. ಮಂತ್ರಿಗಳು ಆಗ ರಾಜನಿಗೆ ಹೇಳ್ತಾರೆ, ಮಹಾಪ್ರಭುಗಳೇ, ಕೇವಲ ದೇಹದಲ್ಲಿರುವಂತಹ ಶಕ್ತಿ ಮಾತ್ರ ಸಾಲೋದಿಲ್ಲ ಏನಾದ್ರೂ ಸಾಧನೆಯನ್ನ ಮಾಡೋದಕ್ಕೆ, ಅಥವಾ ನಾವು ಹೊಂದಿಕೊಂಡಿರುವಂತಹ ಸಾಧನೆಯನ್ನ ಮಾಡೋದಕ್ಕೆ. ಆತ್ಮಸ್ಥೈರ್ಯ ಆತ್ಮಸ್ಥೈರ್ಯವನ್ನು ತುಂಬೋದಕ್ಕೆ ನಮ್ಮಲ್ಲಿರುವಂತಹ ಸ್ಫೂರ್ತಿದಾಯಕವಾದಂತಹ ಮಾತುಗಳು. ಅಂದ್ರೆ ಇವತ್ತಿನ ದಿನ ನಾವು ಹೇಳ್ತೀವಲ್ಲ, ಮೋಟಿವೇಶನ್ ಸ್ಪೀಚ್ ಅನ್ನ ಕೊಡ್ತಾರೆ ಅಂತ ಅಂದ್ಬಿಟ್ಟು, ಮೋಟಿವೇಶನ್ ಮೋಟಿವೇಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು, ಈ ರೀತಿಯಾದಂತಹ ಸ್ಫೂರ್ತಿದಾಯಕ ಮಾತುಗಳಿಂದ ಮತ್ತೊಬ್ಬರ ಆತ್ಮದಲ್ಲಿರುವಂತಹ ಸ್ಥೈರ್ಯವನ್ನು ತುಂಬಿದ್ರೆ, ಅಂದ್ರೆ ಆತ್ಮಸ್ಥೈರ್ಯವನ್ನು ತುಂಬಿದ್ರೆ, ಅವರುಗಳು ತಮ್ಮ ದೇಹದಲ್ಲಿರುವಂತಹ ಉಳಿದಿರುವಂತಹ ಶಕ್ತಿಯ ಜೊತೆಗೆ ತಮ್ಮ ಆತ್ಮಸ್ಥೈರ್ಯವನ್ನ ಅಂದ್ರೆ ಆತ್ಮ ಬೆಂಬಲವನ್ನು ತುಂಬಿಕೊಂಡು ಯಾವ ಕೆಲಸವನ್ನ ಬೇಕಾದ್ರೂ ಮಾಡ್ತಾರೆ. ಆತ್ಮಸ್ಥೈರ್ಯವನ್ನು ತುಂಬಿದಾಗ ಅವರು ತಿಳಿದುಕೊಳ್ತಾರೆ, ನನ್ನ ಅವಶ್ಯಕತೆ ಮತ್ತೊಬ್ಬರಿಗೆ ಇದೆ ಅಂತ. ಈಗ ಅಲ್ಲಿ ಅಂದ್ರೆ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಂತಹ ಆನೆಯು ಹಾಗೇನೆ ನನ್ನ ಅವಶ್ಯಕತೆ ನನ್ನ ರಾಜನಿಗೆ ಇದೆ ಇದೆ ಅಂತ ತಿಳಿದಂತಹ ಆನೆ ತನ್ನಲ್ಲಿರುವಂತಹ ಶಕ್ತಿಯೊಂದಿಗೆ ತನ್ನ ಆತ್ಮಸ್ಥೈರ್ಯದೊಂದಿಗೆ ಆನೆ ಎಲ್ಲ ಬಲವನ್ನ ಹಾಕಿ ಮೇಲೆದ್ದು ಬಂತು ಮಹಾರಾಜರೇ ಅಂತ ಮಂತ್ರಿ ರಾಜನಿಗೆ ತಿಳಿಸಿ ಹೇಳ್ತಾನೆ. ಇದೇ ರೀತಿಯಾದಂತಹ ಪರಿಸ್ಥಿತಿ ಇವತ್ತಿನ ದಿನ ಕರ್ನಾಟಕ ರಾಜ್ಯ ಬಿಜೆಪಿ ಬಿಜೆಪಿ ಕಾರ್ಯಕರ್ತರಿಗೆ ಹಾಗೇನೆ ಬಿಜೆಪಿಯಲ್ಲಿರುವಂತಹ ನಾಯಕರುಗಳಿಗೆ ಬಂದು ಒದಗಿರೋದು. ರಾಜ್ಯ ಬಿಜೆಪಿ ಕಾರ್ಯಕರ್ತರುಗಳಿಗೂ ಸ್ಫೂರ್ತಿದಾಯಕ ಮಾತುಗಳನ್ನು ತುಂಬುವಂಥವ್ರು, ಆತ್ಮಸ್ಥೈರ್ಯವನ್ನು ತುಂಬುವಂಥವ್ರು, ಅಂದ್ರೆ ಧೈರ್ಯವನ್ನು ತುಂಬುವಂತಹ ನಾಯಕರುಗಳ ಅವಶ್ಯಕತೆ ತುಂಬಾ ತುಂಬಾ ಇದೆ. ಹಾಗೆ ಬಿಜೆಪಿ ನಾಯಕರುಗಳಿಗೂ ಈ ರೀತಿಯಾದಂತಹ ಹಿರಿಯ ನಾಯಕರುಗಳ ಅವಶ್ಯಕತೆಯೂ ಸಹ ಇದೆ. ಈ ರೀತಿಯಾಗಿ ಸ್ಫೂರ್ತಿದಾಯಕವಾದಂತಹ ಮಾತುಗಳನ್ನು ತುಂಬಿದ್ರೆ ಕಾರ್ಯಕರ್ತರುಗಳು ಮತ್ತೆ ಉತ್ಸಾಹದಿಂದ ಕೆಲಸಗಳನ್ನ ಮಾಡ್ತಾರೆ. ಇಲ್ಲ ಅಂತಂದ್ರೆ ಈಗಾಗಲೇ ನೊಂದು ಬೆಂದೋಗಿರುವಂತಹ ಕಾರ್ಯಕರ್ತರುಗಳು ಮುಂದೆನೂ ಹಾಗೇನೆ ಸುಮ್ಮನೆ ಆಗ್ಬಿಡ್ತಾರೆ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.